ಅತ್ಯಾಚಾರ ಕೇಸಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಮಾಜಿ ಸಚಿವ ಎಚ್ ಡಿ ರೇವಣ್ಣ ಆರೋಪ ಮುಕ್ತರಾಗಿದ್ದಾರೆ ಹೈಕೋರ್ಟ್ನ ಕಡೆಯಿಂದ. ರೇವಣ್ಣ ವಿರುದ್ಧವಾಗಿ I P C section three fifty four, three fifty four sub clause A ಅಡಿ ಒಂದು ಪ್ರಕರಣ ಇತ್ತು. ಇದನ್ನ ಕೈ ಬಿಟ್ಟುಬಿಟ್ಟಿದೆ ಕೋರ್ಟ್ ಇವತ್ತು. ನ್ಯಾಯಮೂರ್ತಿ ಎಂ ಐ ಅರುಣ್ ಇದ್ದಂತಹ ಏಕಸದಸ್ಯ ಪೀಠ ಈ ಆದೇಶವನ್ನು ಹೊರಡಿಸಿದೆ. ಪ್ರಕರಣದಿಂದ ನನ್ನ ಕೈ ಬಿಟ್ಟು ಬಿಡಿ, ನನ್ನ ಮೇಲೆ ಇಂಥ ಆರೋಪ ಮಾಡಿದ್ದಾರಲ್ಲ, ನಾನು ಈ ಥರದ ಅತ್ಯಾಚಾರ ಇನ್ನೊಂದು ಮಾಡಿಲ್ಲ, ಕೈ ಬಿಟ್ಬಿಡಬೇಕು ಅಂತ ಕೇಳಿಕೊಂಡಿದ್ದು ರೇವಣ್ಣ ಅವರು. ಸೊ ಹೊಳೆನರಸೀಪುರ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ರೇವಣ್ಣ ಪರವಾಗಿ ಘಟಾನುಘಟಿ ವಕೀಲರುಗಳು ವಾದವನ್ನು ಮಾಡಿದರು. ಸಿ ವಿ ನಾಗೇಶ್ ವಾದ ಮಾಡಿದ್ರು, ಪ್ರಭುಲಿಂಗ ಕೆ ನಾವದಗಿ ವಾದವನ್ನು ಮಾಡಿದ್ರು, ಇತರರು ಕೂಡ ವಾದ ಮಾಡಿದ್ರು. ಸರ್ಕಾರದ ಪರವಾಗಿ Ravivarma Kumar, A S P P Jagadish ಅವರು ವಾದವನ್ನು ಮಂಡಿಸಿದ್ರು. ಹೈಕೋರ್ಟ್ ಆದೇಶದಿಂದ ಇದೀಗ ಎಚ್ ಡಿ ರೇವಣ್ಣ ಅವರು ಅತ್ಯಾಚಾರ ಆರೋಪದಿಂದ ಮುಕ್ತರಾಗಿದ್ದಾರೆ ಹೈಕೋರ್ಟ್ನ ಮಟ್ಟಿಗೆ. ಅಕಸ್ಮಾತ್ ಸುಪ್ರೀಂ ಕೋರ್ಟ್ಗೆ ಏನಾದರೂ ಮೇಲ್ಮನವಿ ಹೋದರೆ ಅದು ಬೇರೆ ಕಥೆ, ಸುಪ್ರೀಂ ಕೋರ್ಟ್ಗೆ ಹೋದರೆ ಅದು ಬೇರೆ ಕತೆ. ಹೈಕೋರ್ಟ್ನ ಮಟ್ಟಿಗಂತೂ ಇದೀಗ ರೇವಣ್ಣ ಅವರು ಆರೋಪ ಮುಕ್ತರಾಗ್ತಾ ಇದ್ದಾರೆ. ಏನು ರೇವಣ್ಣ ಅವ್ರ ಮೇಲೆ ಬಂದಂಥ ಈ ಸೆಕ್ಷನ್ ಇದೆಯಲ್ಲ, ತ್ರೀ ಫಿಫ್ಟಿ ಫೋರ್ ಎ ಈ ಸೆಕ್ಷನ್ ಇದೆಯಲ್ಲ, ಏನು ಹೇಳುತ್ತೆ ಅಂತ ನೋಡಿದ್ರೆ ಲೈಂಗಿಕ ಕಿರುಕುಳದ ಅಪರಾಧ ಮಾಡಿದ್ದಾರೆ ಅಂತ ಈ ಸೆಕ್ಷನ್ ಕನ್ಸಿಡರ್ ಮಾಡುತ್ತೆ. ಅಸಮ್ಮತಿಯೊಂದಿಗೆ, ಒಪ್ಪಿಗೆ ಇಲ್ಲದೆ ಮತ್ತು ಸ್ಪಷ್ಟವಾಗಿ ಅಸಮ್ಮತಿ ಇದ್ದರೂ ಕೂಡ ಲೈಂಗಿಕವಾಗಿ ಮುಂದುವರಿಯೋದು, ಜೊತೆಗೆ ಸ್ಪಷ್ಟವಾಗಿ ಲೈಂಗಿಕ ಆಸಕ್ತಿಯನ್ನು ತೋರಿಸುವುದು, ದೈಹಿಕ ಸ್ಪರ್ಶ, ಲೈಂಗಿಕ ವಿಚಾರದಲ್ಲಿ ಬೇಡಿಕೆ ಇಡುವುದು, ವಿನಂತಿ ಮಾಡಿಕೊಳ್ಳೋದು, ಮಹಿಳೆಯ ಇಚ್ಛೆಗೆ ವಿರುದ್ಧವಾಗಿ ಅಶ್ಲೀಲ ಚಿತ್ರಗಳನ್ನು ತೋರಿಸುವುದು, ಲೈಂಗಿಕವಾಗಿ ಆಕ್ರಮಣಕಾರಿ ಟೀಕೆಗಳನ್ನು ಮಾಡುವುದು ಈ ಸೆಕ್ಷನ್ ಪರಿಗಣಿಸುತ್ತೆ. ಈ ಅಪರಾಧಗಳಿಗೆ ಒಂದು ವೇಳೆ ಪ್ರೂವ್ ಆಗಿಬಿಟ್ರೆ ಗರಿಷ್ಠ ಮೂರು ವರ್ಷಗಳವರೆಗೆ ಕಠಿಣ ಜೈಲು ಶಿಕ್ಷೆ ಮತ್ತು ದಂಡ ಇರುತ್ತೆ.